Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮನೆ ಕಟ್ಟೋಣ ಅಂತ ಇರುತ್ತೆ, ಆಮೇಲೆ ಒಂದು ಕಾರ್ ತಕೊಳ್ಳೋಣ, ಇನ್ನೊಂದು ದೊಡ್ಡ ಮನೆ ಕಟ್ಟೋಣ ಅಂತ, ಒಂದು ದೊಡ್ಡ ಕಾರ್ ತಕೊಳ್ಳೋಣ. ಇದೇ ಒಂದರಿಂದ ಒಂದು the nature of the human mind ಹೇಗಿರುತ್ತೆ ಅಂತ ಹೇಳಿದ್ರೆ, ಏನೋ ಬೇಕು ಅಂತ ಅನ್ಸುತ್ತೆ ನಮ್ಗೆ. ಅದು ಸಿಕ್ಕಿದ ತಕ್ಷಣ ಒಂದ್ ಸ್ವಲ್ಪ ಖುಷಿಯಾಗಿರ್ತೀವಿ, ಅದಾದ್ಮೇಲೆ ಇನ್ನೇನೋ ಬೇಕು ಅಂತ ಅನ್ಸ್ತದೆ. ಸೊ ಇದನ್ನ ನಾವು ಅರ್ಕೊಂಡ್ರೆ, if you understand the nature of the human mind, ನಮ್ಗೆ ಒಂದು ಹ್ಯಾಪಿನೆಸ್, ಪೀಸ್ ಎಲ್ಲೋ ದೊರಕುತ್ತೆ. ಇದನ್ನ ಜನರಿಗೆ ಅರ್ಥ ಮಾಡಿಸ್ಬೇಕು. ಇದೊಂದು ದೊಡ್ಡ ಅವರು ರಾಜಯೋಗದ ಮುಖಾಂತರ ನಮ್ ಜನರಿಗೆ ಇದನ್ನ ತಿಳಿಸ್ತಾ ಇದ್ದಾರೆ. So I think ultimately to understand the nature of the human mind is what spirituality is all about, to give you satisfaction, peace. So ಆ ಒಂದು ಕಾರ್ಯಕ್ರಮ ಅಲ್ಲದೆ ಇವರು ಈಗ ಬ್ಲಡ್ ಡೊನೇಷನ್ ಕ್ಯಾಂಪು, ಆ ತರ ಜನರಿಗೆ ಉಪಯೋಗ ಆಗುವಂತ, ಸೊಸೈಟಿಗೆ ಯೂಸ್ ಆಗುವಂತ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇದೊಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಒಂದು ಅತಿ ಒಂದು ಉತ್ತಮವಾದ ಕಾರ್ಯ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಇಲ್ಲಿ ನಮ್ ಡಾಕ್ಟರ್ ಕಾರ್ಯಪ್ಪ ಸರ್ ಇದ್ದಾರೆ. ಇಲ್ಲಿ ಕೂರ್ಗಲ್ಲಿ ನಮ್ದು ಬ್ಲಡ್ ಅಂತ ಹೇಳಿದ್ರೆ ಅವ್ರದ್ದೇ ನಮ್ಗೆ ಜ್ಞಾಪಕ ಆಗೋದು. ಯಾಕಂತ ಹೇಳಿದ್ರೆ ಇಲ್ಲಿ ಬ್ಲಡ್ ಬ್ಯಾಂಕ್ ಇರೋದು ನಮ್ಗೆ ಮಡಿಕೇರಿಯಲ್ಲಿ ಮಾತ್ರ. ಸೊ ಹಾಗೆ ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆಕ್ಸಿಡೆಂಟ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಸಾರಿ, ಡಾಕ್ಟರ್ ಕರ್ಬಯ್ಯ ಅವರು, ಸಾರಿ. ಸೊ ಡಾಕ್ಟರ್ ಕರ್ಬಯ್ಯ ಅವರು is the main in-charge of the blood bank. So ನಮ್ಗೆ ಏನೇ ಇದ್ರು ನಾವು I give a call and he's so obliging that ಯಾವುದೇ ಪೇಷಂಟ್ಗೂ ಏನ್ ಬೇಕು ಅಂತ ಹೇಳಿದ್ರೆ any time he's accommodating ನಮ್ಗೆ. ಸೊ ಇವಾಗ ಬ್ಲಡ್ ಬ್ಯಾಂಕ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬ್ಲಡ್ ಕೊಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ರಿಪ್ಲೇಸ್ಮೆಂಟ್ ಕೊಡ್ಬೇಕಾಗುತ್ತೆ ನಾವು.
ದುಡ್ಡು okay, obviously there are some charges involved, but also we have to give replacement. Replacement ಏನಕ್ಕೆ ಕೊಡ್ಬೇಕಾಗುತ್ತೆ? ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಪೇಷಂಟ್ ಯಾರು ಬೇಕಾದಾಗ ನಮ್ಗೆ ಬ್ಲಡ್ ಸಿಗಲ್ಲ. ಸೊ ಈ ತರ ನಾವು ಕ್ಯಾಂಪ್ಗಳು ಆರ್ಗನೈಸ್ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅವ್ರಿಗೆ ರಿಪ್ಲೇಸ್ಮೆಂಟ್ ಗೆ ಹೆಲ್ಪ್ ಆಗುತ್ತೆ. ಮತ್ತೆ ತುಂಬಾ ಕಷ್ಟದಲ್ಲಿರ್ತಾರೆ, ಯಾರು ಕ್ರಿಟಿಕಲ್ ಆಗಿರ್ತಾರೆ, ಅವ್ರಿಗೆ ರಿಪ್ಲೇಸ್ಮೆಂಟ್ ಕೊಡಕ್ಕೆ ಚಾನ್ಸಸ್ ಇರಲ್ಲ. ಇವಾಗ ಡಯಾಲಿಸಿಸ್ ಪೇಷಂಟ್ಸ್ ಇರ್ತಾರೆ, ಎಷ್ಟ್ ಸತಿ ಅಂತ ಅವ್ರ ಅಟೆಂಡರ್ಸ್ ರಿಪ್ಲೇಸ್ಮೆಂಟ್ ಮಾಡಕ್ಕಾಗುತ್ತೆ? ಒಂದ್ ಸತಿ ಮಾಡ್ಬೋದು, ಎರಡ್ ಸತಿ ಮಾಡ್ಬೋದು. ಪದೇ ಪದೇ ರಕ್ತ ಬೇಕಾದಾಗ ಅವ್ರಿಗೂ ಅಟೆಂಡರ್ಸ್ ಶಾರ್ಟೇಜ್ ಆಗುತ್ತೆ. ಸೊ ಇಂಥ ಕಾರ್ಯಕ್ರಮ, ಇಂಥ ಪರಿಸ್ಥಿತಿ ಬಂದಾಗ ಅವ್ರ ಎಮರ್ಜೆನ್ಸಿ ಅಟೆಂಡರ್ಸ್, ಪೇಷಂಟ್ಸ್ ಎಲ್ಲ ಸ್ಟ್ರೆಸ್ ಆಗಿರ್ತಾರೆ. ಆಗ ಅವ್ರನ್ನ ಬ್ಲಡ್ ಕೊಡಿ ಅಂತ ರಿಪ್ಲೇಸ್ಮೆಂಟ್ ಕೇಳಕ್ಕೆ ಅದು ತಪ್ಪಾಗುತ್ತೆ. ಸೊ ಈ ತರ ಕ್ಯಾಂಪ್ಸ್ ಬಂದಾಗ ನಮ್ಗೆ ಬ್ಲಡ್ ಬರುತ್ತೆ. ಆವಾಗ ಅವ್ರಿಗೂ ಒಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಅಲ್ಲಿ ಬ್ಲಡ್ ಕೊಡಕ್ಕೆ ಅವ್ರ ಡಿಸ್ಕ್ರಿಷನ್ ಅಲ್ಲಿ ಅವ್ರು ಎಷ್ಟೋ ಸತಿ ಕೊಟ್ಟಿದ್ದಾರೆ ಒಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಅಲ್ಲಿ. ನಾವು ಆದ್ರೆ ಇನ್ಸಿಸ್ಟ್ ಮಾಡ್ತೀವಿ ರಿಪ್ಲೇಸ್ಮೆಂಟ್ ಕೊಡ್ಬೇಕು ಅಂತ, ಇಲ್ಲ ಅಂದ್ರೆ ಒಂದು ಆರ್ಗನೈಸೇಷನ್ ನ ನಡ್ಸಕ್ ಆಗಲ್ಲ. ಆದ್ರೆ ಆತರ ಇರ್ಬೇಕಾದ್ರೆ ಕರಂಬಯ್ಯ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. So thank you sir, whatever said and done, it is only because of his efforts. I would like to tell you that the blood thing is happening in ಹೀಗೆ ಮುಂದೆನೂ ನಮ್ಗೆ ಇಲ್ಲಿ ಗೋಣಿಕೊಪ್ಪದಲ್ಲಿ ನಮ್ದು ಸ್ಟೋರೇಜ್ ಯೂನಿಟ್ ಇದೆ, ನಮ್ಗೆ ಸಹಾಯ ಮಾಡ್ಬೇಕು ನೀವು, ನಮ್ಮ ಪೇಷಂಟ್ಗೆ ಹೆಲ್ಪ್ ಆಗ್ಬೇಕು. ಅದೇ ನಾನು ಬ್ಲಡ್ ಡೊನೇಷನ್ ಬೆನಿಫಿಟ್ ನಾನು ಮಾತಾಡಕ್ ಹೋಗಲ್ಲ, ನಾನು ಕರಂಬಯ್ಯ ಸರ್ಗೆ ಮೈಕ್ ಕೊಡ್ತೀನಿ, ಅವ್ರು ನಿಮ್ಗೆ ತಿಳಿಸ್ತಾರೆ. ಹಾಗೆ ಆಲ್ರೆಡಿ ಲೇಟ್ ಆಗ್ತಾ ಇದೆ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಎಲ್ಲರಿಗೂ ಧನ್ಯವಾದ. ಧನಲಕ್ಷ್ಮಿ ಅವರೇ, ನೀವು ಇಂತಹ ಒಂದು ಒಳ್ಳೆ ಆರ್ಗನೈಸೇಷನ್ ಮಾಡಿದ್ದಕ್ಕೆ. ಹಾಗೂ ನಮ್ಮ ಮುಧೋಳ್ ಸರ್ ಇದ್ದಾರೆ, ಅವ್ರು ಯಾವಾಗ್ಲೂ is very enthusiastic and ನಮ್ಗೆ ಸೋಷಿಯಲ್ ಸರ್ವಿಸ್ ಮತ್ತೆ ಏನೇ ಇದಿರ್ಬೇಕಾದ್ರೂ ಅವ್ರದ್ದು ಡಿಪಾರ್ಟ್ಮೆಂಟ್ ಆಲ್ರೆಡಿ ನಮ್ಗೆ ಯಾವಾಗ್ಲೂ ಅವರು ಒಂದು ಸಪೋರ್ಟ್ ಇದ್ದಂಗೆ. ನಿನ್ನೆನೂ ನಾವು ಅವ್ರಿಗೊಂದು ಚಿಕ್ಕದಾಗಿ ಕ್ಯಾಂಪ್ ಮಾಡಿದ್ವಿ, ಇವತ್ತು ಅವ್ರದ್ದು ಇಡೀ ಡಿಪಾರ್ಟ್ಮೆಂಟೇ ನಮ್ಗೆ ಬ್ಲಡ್ ಡೊನೇಷನ್ಗೆ ಬಂದಿದ್ದಾರೆ. Thank you sir, sir always an inspiration for ಅಲ್ಲಿ ಎಲ್ಲಕ್ಕಿಂತ ಜಾಸ್ತಿ ನಾನು ಅರುಣ್ ಅವ್ರ ನಮ್ಗೆ ಇವತ್ತು ಗೊತ್ತಾಗಿದ್ದು ಅವರು 36 ಸರ್ತಿ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. Really hats off you sir, it is only because of people like you, like organisations are surviving. So really thank you sir, thank you.
ಈ ಮಾನವ ಸಂಕುಲದಲ್ಲಿ ಅತ್ಯಂತ ಶ್ರೇಷ್ಠ ದಾನ. ಮೊದಲೆಲ್ಲ ನಾವು ಕೇಳ್ಕೊಟ್ಟಿದ್ವಿ ಅನ್ನದಾನ ಅಂತೇಳಿ, ಬಟ್ ಈ ರಕ್ತದಾನ ಅನ್ನೋದು ಅದನ್ನು ಮೀರಿಸ್ತಾ ಇದೆ. ಅತ್ಯಂತ ಶ್ರೇಷ್ಠವಾದ ದಾನ ರಕ್ತದಾನ. ಆದ್ರೂ ಯಾಕೆ ರಕ್ತದಾನ ಕೊಡ್ಲಿಕ್ಕೆ ಮುಂದೆ ಬರಲ್ಲ ಜನ? ಈ ಜನರಲ್ಲಿ ಆತಂಕ, ಭಯ, ಮಿಥ್ಯಗಳು ತುಂಬಾ ಜಾಸ್ತಿ ಇದೆ. ಅದನ್ನು ಹೋಗಲಾಡಿಸ್ಬೇಕು. ಅದ್ರ ಬಗ್ಗೆ ನಮ್ಮ ಡಾಕ್ಟರ್ ಸಾಹೇಬರು ಹೇಳ್ತಾ ಇದ್ರು, ರಕ್ತದಾನ ಮಾಡೋದ್ರಿಂದ ನಮಗೂ ಒಳ್ಳೆಯದು, ಮತ್ತೆ ನಾವು ಇನ್ನೊಬ್ಬರಿಗೆ ಜೀವನವನ್ನು ರಕ್ಷಣೆ ಮಾಡಿದಾಗ ಆಗುತ್ತೆ.
ನನ್ನ ಇಲ್ಲಿ ಡಾಕ್ಟರಲ್ಲಿ ವಿನಂತಿ, ಹೆಚ್ಚು ಹೆಚ್ಚು ಶಿಬಿರಗಳಾಗಲಿ, ಹೆಚ್ಚು ಹೆಚ್ಚು ಜನರಲ್ಲಿ ಇರ್ತಕ್ಕಂಥ ಮಿತಿಗಳನ್ನು ಹೋಗಲಾಡಿಸಲಿ, ಹೆಚ್ಚು ಜನ ರಕ್ತದಾನಕ್ಕೆ ಮುಂದೆ ಬರಲಿ. ಮತ್ತೆ ಎಲ್ಲ ಕಡೆ ನಾವು ಸುಮಾರು ಫಸ್ಟ್ ಏನೇ ಇನ್ಸಿಡೆಂಟ್ ಆದಾಗ ಫಸ್ಟ್ ಪೊಲೀಸಿಗೆ ಸಂಬಂಧಪಡುತ್ತೆ. ಫಸ್ಟ್ ನಾವು ನೋಡಿ ಬೇಜಾರು ಮಾಡ್ಕೊಳ್ಳೋದೇ ರಕ್ತ ಇಲ್ಲ, ರಕ್ತ ಹೋಗ್ತಾ ಇದೆ, ರಕ್ತ ಎಲ್ಲಿ ಸಿಗುತ್ತೆ, ಇದ್ರ ಬಗ್ಗೆ ನಮಗೂ ಮಾಹಿತಿ ಇರಲ್ಲ. ಇಲ್ಲಿಂದ ಪೇಷಂಟ್ ಅನ್ನ ದೂರದ ಊರಿಗೆ ಕಳಿಸ್ಬೇಕಾಗತ್ತೆ. ಅದಕ್ಕೆ ಒಂದು ವಿನಂತಿ ಏನಂದ್ರೆ, ಸಾಹೇಬ್ರು ಮಡಿಕೇರಿ ಇನ್ಚಾರ್ಜ್ ಇದ್ದಾರೆ ರಕ್ತ ಶೇಖರಣಾ ಕೇಂದ್ರದ್ದು, ಪ್ರತಿ ಮಿನಿಮಮ್ ಪ್ರತಿ ತಾಲೂಕಾ ಹಂತದಲ್ಲಿ ರಕ್ತ ಶೇಖರಣಾ ಕೇಂದ್ರಗಳು ಮುಂದಿನ ದಿನಗಳಲ್ಲಿ ಸ್ಥಾಪನೆ ಆಗಲಿ, ಮತ್ತೆ ರಕ್ತದಾನದ ಶಿಬಿರಗಳು ಜಾಸ್ತಿ ಆಗಲಿ, ರಕ್ತದಾನಿಗಳು ಮುಂದೆ ಬರಲಿ, ಹೆಚ್ಚು ಹೆಚ್ಚು ರೀತಿಯಲ್ಲಿ ರಕ್ತ ದಾನ ಮಾಡೋದ್ರಿಂದ ದಾನ ಮಾಡೋರಿಗೆ ಏನು ಲಾಭ ಇದೆ, ದಾನ ತಗೊಳ್ಳೋರಿಗೆ ಏನು ಲಾಭ ಇದೆ ಅನ್ನೋದನ್ನ ಜನರಲ್ಲಿ ಪ್ರಚಾರ ಆಗಬೇಕು, ಜನರಲ್ಲಿ ಇರ್ತಕ್ಕಂಥ ಮೌಲ್ಯಗಳನ್ನು ಹೋಗಲಾಡಿಸ್ಬೇಕು ಅಂತೇಳಿ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ನಾನು ಹಾ ದಾದೀಜಿ ಅಂತ ಹೇಳಿದೆ ಅಷ್ಟೇ, ಬಾಕಿ ಏನು ಹೇಳಲಿಲ್ಲ, ಒಂದೇ ಶಬ್ದ ಹಾ ಅಂತ ಹೇಳಿ. ಅಲ್ಲಿಂದ ಬಂದು ಒಂದೇ ವಾರಕ್ಕೆ ನಾನು ಸಂಸ್ಥೆ ಒಳಗಡೆ ಸಂಪೂರ್ಣ ಸಮರ್ಪಿತ ಆಗ್ಬೇಕು ಅಂತ ಹೇಳಿ ಸಂಪೂರ್ಣ ತಂದೆ ತಾಯಿ ಪರಿವಾರದ ಪರ್ಮಿಷನ್ ತಗೊಂಡಿದ್ರೊಳಗಡೆ ಬಂದೆ. ಈಗ್ಲೂ ಕೂಡ ನನಗೆ ನೆನಪಾಗತ್ತೆ, ಒಂದು ಮಾತನ್ನು ಸಹ ಅವ್ರು ಕೇಳಲಿಲ್ಲ. ನಿಮ್ದು ಯಾವ ಊರು, ಏನು ಓದಿದೀರಾ, ಯಾವ ಜಾತಿ, ಭಾಷೆ ಏನು ಕೇಳಲಿಲ್ಲ. ಅವರ ಒಂದು ಪವಿತ್ರ ದೃಷ್ಟಿಯ ಆಕರ್ಷಣೆ ಇಷ್ಟು 35 ವರ್ಷಗಳ ಸುದೀರ್ಘ ಜೀವನವನ್ನ ನಡೆಸೋದಕ್ಕೆ ಪ್ರೇರಣೆ. ಇದು ನಮ್ಮೊಬ್ಬರ ಕಥೆಯಲ್ಲ, ನಮ್ಮಂತ ಸಹಸ್ರಾರು ಸಹೋದರಿಯರ ಕತೆ. ಅಂದ್ರೆ ಅವರಿಗೆ ಎಷ್ಟು ಶಕ್ತಿ ಇತ್ತು ಅಂತ ನಾನು ಒಮ್ಮೊಮ್ಮೆ ಯೋಚನೆ ಮಾಡ್ತೀನಿ. ಮಂದಿರಗಳಿಗೆ ಹೋದ್ರೆ ನಾವು ಹಣ್ಣು ಕಾಯಿ ತಗೊಂಡು ಹೋಗ್ತೀವಿ, ಹಾರ ತುರಾಯಿ ತಗೊಂಡು ಹೋಗ್ತೀವಿ. ಆದ್ರೆ ದಾದೀಜಿಯವರ ಒಂದು ಮಾತಿಗೆ ಜೀವನವನ್ನೇ ಅರ್ಪಣೆ ಮಾಡ್ಬೇಕಾದ್ರೆ ಅವರಲ್ಲಿದ್ದಂತ ಆತ್ಮಬಲ ಹೇಗಿತ್ತು, ಅವರಲ್ಲಿದ್ದಂತ ಪ್ರಭು ಪ್ರೀತಿ ಹೇಗಿತ್ತು, ಪರಮಾತ್ಮನ ಒಂದು ಸ್ಮೃತಿಯ ಶಕ್ತಿ ಹೇಗಿತ್ತು. ಅವರು ಕೂಡ ಬಾಲ್ಯಕಾಲದಲ್ಲಿ ಕೇವಲ 14 ವಯಸ್ಸಿನಲ್ಲಿ ಬಂದಂತವ್ರು. ಅವರ ತಂದೆ ರಾಜ ಪುರೋಹಿತರಾಗಿದ್ರು. ಇವರು 4ನೇ ಮಗಳಾಗಿ ಮನೆಯಲ್ಲಿ ಜನ್ಮ ಪಡೆದ್ರು. ಆಗ ಅವರ ತಾಯಿಗೆ ಸ್ವಲ್ಪ ಬೇಸರ ಆಯ್ತು, 4ನೇ ಮಗುನು ಹೆಣ್ಮಗು ಅಂತ ಹೇಳಿ. ಆಗ ಅವ್ರ ತಂದೆ ಹೇಳಿದ್ರು, ನೀನ್ ಬೇಸರ ಮಾಡ್ಕೊಳ್ಬೇಡ, ಈ ಮಗಳು ಮೀರಾ ಆಗ್ತಾಳೆ ಅಂತ ಹೇಳಿ. ಅಂದ್ರೆ ಅವ್ರ ತಂದೆ ಅವರು ಜನ್ಮ ಪಡೆದಿದ್ದಂತೆ ಅವ್ರ ಭವಿಷ್ಯವನ್ನ ತ್ರಿಕಾಲದರ್ಶಿಯಾಗಿ ನೋಡಿದ್ರು. ತುಂಬಾ ಪ್ರೀತಿಯಿಂದ ಅವ್ರ ತಂದೆ ಅವರಿಗೆ ಈ ಸಂಸ್ಥೆಯಲ್ಲಿ ಬರ್ಲಿಕ್ಕೆ ಖುಷಿಯಿಂದ ಸಮ್ಮತಿಯನ್ನ ಕೊಟ್ಟು, ಮಗು ನೀನ್ ವಿಶ್ವ ಸೇವೆ ಮಾಡು ಅಂತ ಹೇಳಿ ಕಳಿಸಿಕೊಟ್ರು. ಅವ್ರ 6 ಜನರಲ್ಲಿ ಅವರೊಬ್ಬರೇ ಮನೆಯಿಂದ ಬಂದಂತವ್ರು. ಜೊತೆಗೆ ಯಾವ ಬಂಧನ ಇಲ್ಲದೆ ಆ ಸಮಯದಲ್ಲಿ ನೀವು 19, 20, 30 ಟೈಮ್ನಲ್ಲಿ ಯೋಚನೆ ಮಾಡಿ, ಇಷ್ಟೆಲ್ಲ ಸ್ವಾತಂತ್ರ್ಯ ವಿದ್ಯೆ ಎಲ್ಲ ಇರ್ಲಿಲ್ಲ ಹೆಣ್ಣು ಮಕ್ಕಳಿಗೆ, ನಮಗಿದ್ದಷ್ಟು ಅವ್ರಿಗಿರ್ಲಿಲ್ಲ. ಅಷ್ಟು ಜನ 300 ಜನರಲ್ಲಿ ಕೇವಲ ದಾದೀಜಿ ಅವರೊಬ್ಬರೇ ನಿರ್ಬಂಧನರಾಗಿ ಇದ್ರೊಳಗಡೆ ಬಂದಿದ್ದು. ಅಷ್ಟೇ ಅಲ್ಲ, ಅವರಿಗಿದ್ದಂತ ತಪಸ್ಸಿನ ಆಕರ್ಷಣೆ ಎಷ್ಟು ಚೆನ್ನಾಗಿ ಅವರು ರಾಜಯೋಗ ಮಾಡ್ತಿದ್ರು ಅಂದ್ರೆ, ಇವತ್ತು ನಮ್ಮಲ್ಲಿ ಅವರ ಆ ತಪಸ್ಸಿನಲ್ಲಿ ಕುಳಿತಿರೋ ಭಂಗಿಗಳು, ಫೋಟೋಸ್ ನೋಡುವಾಗ ನಮ್ಗೆ ತುಂಬಾ ಪ್ರೇರಣೆ. ಅಂದ್ರೆ ಅಂತ ಏಕಾಗ್ರತೆ, ಅಂತ ದೃಢತೆ, ಅಂತ ನಿಷ್ಠೆ, ಅಂತ ಅನುಭವಿ ಮೂರ್ತಿಯಾಗಿ ಅವರು ತಪಸ್ಸನ್ನ ಮಾಡ್ತಾ ಇದ್ದಿದ್ರಿಂದ ಅವರು 1965ರಲ್ಲಿ ಯಾವಾಗ ಈ ಸಂಸ್ಥೆಯ ಚುಕ್ಕಾಣಿಯನ್ನ ಹಿಡಿದ್ರು, ಆಗ 150 ಬ್ರಾಂಚಸ್ ಇತ್ತು. ಆದ್ರೆ 2007ರಲ್ಲಿ ಯಾವಾಗ ಅವ್ರ ದೇಹ ತ್ಯಾಗ ಮಾಡಿದ್ರು, ಆ ಸಮಯಕ್ಕೆ ಸುಮಾರು 8,000 ಶಾಖೆಗಳಾಯ್ತು. ಅಲ್ಲಿಗೆ ಯೋಚನೆ ಮಾಡಿ ಅವರ ಒಂದು ಅಗಾಧ ಆತ್ಮಶಕ್ತಿ, ಮನೋಬಲ, ದೃಢತಾ ಶಕ್ತಿ, ಇಚ್ಛಾಶಕ್ತಿ ಹೇಗಿತ್ತು ಅಂತ. ಹಾಗಾಗಿ ಇವತ್ತು ಇಡೀ ವಿಶ್ವದಾದ್ಯಂತ ಅವರ 18ನೇ ಸ್ಮೃತಿ ದಿನ, 18 ವರ್ಷಗಳಾಯ್ತು ಆಗಸ್ಟ್ 25ಕ್ಕೆ ಅವರು ದೇಹ ತ್ಯಾಗ ಮಾಡಿ. ಆದ್ರೆ ಅವರ ಸ್ಮೃತಿ ಇವತ್ತಿಗೂ ಕೂಡ ನಮಗೆ ಸಮರ್ಥತೆಯನ್ನ ತಂದುಕೊಡುತ್ತೆ. ಅವರ ಸ್ಮೃತಿ ಇವತ್ತಿಗೂ ಕೂಡ ನಮ್ಮನ್ನ ನಿರ್ವಿಘ್ನರಾಗಿ ಇಡುತ್ತೆ. ಅವರ ಸ್ಮೃತಿ ಇವತ್ತಿಗೂ ಕೂಡ ನಮ್ಮನ್ನ ನಮ್ಮ ಅನೇಕ ಕಾರ್ಯಗಳನ್ನ ಮಾಡುವಂತ ಧೈರ್ಯ, ಉತ್ಸಾಹವನ್ನ ತುಂಬುತ್ತೆ. ಇವತ್ತು ಸಂಸ್ಥೆಯಲ್ಲಿ 50,000 ಜನ ಸಹೋದರಿಯರು ನಾವು ಸಮರ್ಪಿತರಾಗಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಮೂಲ ಆದಿ ಪುರುಷರು ಫೌಂಡರ್ ಏನಿದ್ದಾರೆ ಅವರ ಜೊತೆಯಲ್ಲಿ ಹೆಗಲನ್ನ ಹೆಗಲನ್ನ ಕೊಟ್ಟು ನಡೆದಂತವರು ದಾದಿ ಪ್ರಕಾಶ್ ಮಣಿಜಿಯವರು. ಅವರ ಲೌಕಿಕ ಹೆಸರು ರಮಾ ಅಂತ ಹೇಳಿ. ಈ ಸಂಸ್ಥೆ ಒಳಗಡೆ ಬಂದ ನಂತರ ಅವರ ಒಂದು ಆಧ್ಯಾತ್ಮಿಕ ಸಾಧನೆ ನೋಡಿ ಅವರಿಗಿಟ್ಟ ಹೆಸರು ದಾದಿ ಪ್ರಕಾಶ್ ಮಣಿ. ದಾದಿ ಅಂತ ಬಂದದ್ದು ನಂತರ, ಆದ್ರೆ ಅವ್ರಿಗೆ ಪ್ರೀತಿಯಿಂದ ಪ್ರಕಾಶ್ ಮಣಿ ಅಂತ ಕರೀತಾ ಇದ್ರು. ಆದ್ರೆ ನಮ್ಮಲ್ಲಿ ಎಲ್ಲರೂ ಕೂಡ ಈಶ್ವರಿ ಪರಿವಾರದಲ್ಲಿ ಅವರನ್ನು ಪ್ರೀತಿಯಿಂದ ಕರೀತಾ ಇದ್ದಿದ್ದು, ಹೊರಗಡೆ ದೇಶಕ್ಕೆ ಬೇರೆ PM ಇದ್ದಾರೆ, ಆದ್ರೆ ಅವರು ನಮ್ಮೆಲ್ಲರ ಹೃದಯಕ್ಕೆ PM ಅಂತ ಹೇಳಿ. ಯಾಕೆಂದ್ರೆ ಅವ್ರು ಯಾವ ಮಾತನ್ನ ಹೇಳ್ತಾರೆ ಎಲ್ಲರೂ ಹೃದಯದಿಂದ ಮನಪೂರ್ವಕವಾಗಿ ಪಾಲಿಸ್ತಾ ಇದ್ರು. ಅವರ ಒಂದು ಪೀರಿಯಡ್ ನಲ್ಲಿ ಅನೇಕ ಅಣ್ಣಂದಿರು ಸಮರ್ಪಿತರಾಗಿ, ಅನೇಕ ಅಕ್ಕಂದಿರು ಸಮರ್ಪಿತರಾಗಿ, ಸಂಸ್ಥೆ ಒಂದು ದೊಡ್ಡ ವೃಕ್ಷದಂತೆ ಬೆಳೆದು ಅಂತಾರಾಷ್ಟ್ರೀಯ ಮಟ್ಟವನ್ನ ತಲುಪಿ ವಿಶ್ವಸಂಸ್ಥೆವರೆಗೂ ಕೂಡ ಹೋಯ್ತು. ಇವತ್ತು ವಿಶ್ವಸಂಸ್ಥೆಯಲ್ಲಿ ಅಂಗಸಂಸ್ಥೆಯಾಗಿ ಬ್ರಹ್ಮಕುಮಾರಿ ಸೇವೆ ಮಾಡ್ತಾ ಇದೆ. 150 ದೇಶಗಳಲ್ಲಿ ಇವತ್ತು ಶಾಖೆಗಳನ್ನ ಹೊಂದಿದೆ. ಅದಕ್ಕೆಲ್ಲ ಕಾರಣ ಪೂಜ್ಯ ದಾದಿ ಪ್ರಕಾಶ್ ಮಣಿಜಿಯವರು. ಅವರ ಒಂದೊಂದು ಹೆಜ್ಜೆ, ಒಂದೊಂದು ನುಡಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ. ತಮ್ಮಲ್ಲಿ ಮೌಂಟ್ ಅಬು ನೋಡಿರೋರಿಗೆ ಗೊತ್ತಾಗುತ್ತೆ ಎಷ್ಟು ಬೃಹತ್ತಾಗಿ ಅದನ್ನ ಬೆಳೆಸಿದ್ದಾರೆ ಅಂತ ಹೇಳಿ. ಇವತ್ತು ನಮ್ಮಲ್ಲಿರೋ ಸೋಲಾರ್ ಇರಬಹುದು, ಅಥವಾ ದೊಡ್ಡ ಡೈಮಂಡ್ ಹಾಲ್ಗಳಿರ್ಬೋದು, ಕಾನ್ಫರೆನ್ಸ್ ಹಾಲ್ಗಳಿರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಎಲ್ಲದಕ್ಕೂ ಭದ್ರ ಬುನಾದಿ ಹಾಕಿದವರು ದಾದಿ ಪ್ರಕಾಶ್ ಮಣಿಜಿಯವರು. ಅಂತ ಹಿರಿಯ ತಪಸ್ವಿ ಆತ್ಮ, ಅಂತ ಹಿರಿಯ ವರದಾನಿ ಮೂರ್ತಿ. ನಮ್ಮೆಲ್ಲರಿಗೂ ಹೆಮ್ಮೆ ಏನಪ್ಪಾ ಅಂದ್ರೆ ಈ ಕೊಡಗಿಗೂ ಕೂಡ ಬಂದಿದ್ರು. 1980ರಲ್ಲಿ ಅವ್ರ ಕೊಡಗಿಗೆ ಭೇಟಿ ನೀಡಿ ಆ ಸಂದರ್ಭದಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿದ್ರು. ಎಷ್ಟು ಆತ್ಮೀಯತೆಯಿಂದ ಅವರನ್ನ ಬರ ಮಾಡ್ಕೊಂಡ್ರು ಅಂದ್ರೆ ತಮ್ಮ ಹಸ್ತದಿಂದ ಮಲ್ಲಿಗೆ ಮಾಲೆಯನ್ನ ಮಾಡಿ ದಾದೀಜಿಯವರಿಗೆ ಹಾಕಿ ಅವರು ಖುದ್ದು ನಿಂತು ಸ್ವಾಗತ ಮಾಡಿದ್ರು ಅಷ್ಟು ಪ್ರೀತಿಯಿಂದ. ಕೊನೆಗೆ ಅವರನ್ನ ತಮ್ಮ ಮನೆಗೂ ಕೂಡ ಆಮಂತ್ರಿಸಿದ್ರು. ದಾದೀಜಿಯವರು ಅವರ ಮನೆಗೂ ಕೂಡ ಭೇಟಿ ನೀಡಿ ಅಲ್ಲೆಲ್ಲರನ್ನು ಮಾತನಾಡಿಸಿ ಒಂದು ದಿನ ನಮ್ಮ ಮಡಿಕೇರಿಯಲ್ಲಿ ಹಾಲ್ಟ್ ಮಾಡಿ ನಂತರ ಹೋದ್ರು. ಕಾರ್ಯಪ್ಪ ಅವ್ರನ್ನ ಪ್ರೀತಿಯಿಂದ ಮೌಂಟ್ ಅಬುಗ್ ತಾವು ಬರ್ಬೇಕು ಅಂದಿದ್ದಕ್ಕೆ ಕಾರ್ಯಪ್ಪ ಅವ್ರು ಎಷ್ಟು ಗೌರವ ಪ್ರೀತಿಯಿಂದ ಅಂದ್ರೆ ಅವ್ರ ತಕ್ಷಣ ಆಯ್ತು ಅಂತ ಹೇಳಿ ಆಗ ನಡೆದಂತ ನಮ್ಮ ವರ್ಲ್ಡ್ ಪೀಸ್ ಕಾನ್ಫರೆನ್ಸಿಗೆ ಭಾಗವಹಿಸಿ ಉದ್ಘಾಟಕರಾಗಿ ಬಂದು 3 ದಿನ ಮೌಂಟ್ ಅಬುನಲ್ಲಿದ್ದು ಅವರು ನಂತರ ಕೊಡಗಿಗೆ ಬಂದ್ರು. ದಾದೀಜಿಯವರು ಕೊನೆ ದಿನಗಳವರೆಗೂ ಕೂಡ ಕಾರ್ಯಪ್ಪ ಅವರು ಬದುಕಿರೋವರೆಗೂ ನಾವು ಸಹೋದರಿಯರು ಹೋದ್ರೆ ನಮ್ಮ ಮುಖ ಕಂಡಾಗ ಹೇಳ್ತಿದ್ರು ಪ್ರಸಾದ ಕೊಟ್ಟು, ಇದನ್ನ ಕಾರ್ಯಪ್ಪ ಕೋ ಪਹੁಂಚಾನ ಹೇ, ದಾದಿ ಕಾ ಯಾದ್ ದೇನಾ ಹೇ ಅಂತ. ಕೊನೆಯವರೆಗೂ ಕೂಡ ಅಷ್ಟು ಸ್ಮೃತಿ ದಾದೀಜಿಯವರಿಗೆ ತುಂಬಾ ಚೆನ್ನಾಗಿತ್ತು. ಇವತ್ತು ಕೂಡ ಕಾರ್ಯಪ್ಪ ಅವರ ಮಗ ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪ ಅವರು ಸಂಸ್ಥೆಗೆ ಬರ್ತಾರೆ. ನಾವು ಅಕ್ಕಂದಿರ್ದು ಸೇವಾ ಸಮಾಚಾರಗಳನ್ನ ಕೇಳಿ ಸಂತೋಷ ಪಡ್ತಾರೆ. ಕೊಡಗಿನಲ್ಲಿ ದಾದೀಜಿಯವರು ಬಂದು ಪಾದಾರ್ಪಣೆ ಮಾಡಿ ಅನೇಕರಿಗೆ ಪ್ರೇರಣೆ ನೀಡಿ ಇವತ್ತು ಕೊಡಗಿನಲ್ಲಿ 5 ಸೇವಾ ಕೇಂದ್ರಗಳಿದೆ. ಇದೆಲ್ಲವೂ ಕೂಡ ಇಷ್ಟು ಸುಸೂತ್ರವಾಗಿ ಸೇವೆ ನಡಿಬೇಕು, ಆಧ್ಯಾತ್ಮಿಕ ಸೇವೆ ನಡಿಬೇಕು ಅಂದ್ರೆ ಇದರ ಹಿಂದಿರುವ ತಪಸ್ಸಿನ ಶಕ್ತಿ, ಪವಿತ್ರತಾ ಶಕ್ತಿ ನಮ್ಮ ಹಿರಿಯ ದಾದೀಜಿಯವರದು. ಅವರ ಒಂದು ಸ್ಮೃತಿ ಆಗಸ್ಟ್ 25. ಆದ್ರೆ ನಮ್ಮ ಸೋಷಿಯಲ್ ವಿಂಗ್ನಿಂದ 20 ವರ್ಗಗಳಿದೆ ಸೇವೆಗಾಗಿ. ಅದರಲ್ಲಿ ಒಂದು ವರ್ಗ ಸಮಾಜ ಸೇವಾ ವಿಭಾಗ. ಅವರು ಒಂದು ಸಂಕಲ್ಪ ಮಾಡಿದ್ರು, ಬರೀ ಕಾರ್ಯಕ್ರಮ ನಾವು ಮಾಡ್ತೀವಿ, ಆದ್ರೆ ಜನತೆಗಾಗಿ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ಇಡೀ ಭಾರತ ಮತ್ತು ನೇಪಾಳದಲ್ಲಿ ಈ ರಕ್ತದಾನ ಶಿಬಿರವನ್ನ 4 ದಿನಗಳು ಆಯೋಜನೆ ಮಾಡಿ ದಾದೀಜಿಯವರ ಹೆಸರಿನ ಮುಖಾಂತರ ಅನೇಕರಿಗೆ ಸೇವೆಯಾಗಬೇಕು ಅಂತ ಹೇಳಿ. ಅದರಲ್ಲಿ ಈಗ 12 ವರ್ಷದಿಂದ ಮೌಂಟ್ ಅಬುನಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾರಥಾನ್ ನಡೆಯುತ್ತೆ. ಸಹಸ್ರಾರು ಜನ ಬಂದು ಭಾಗವಹಿಸ್ತಾರೆ. ಆದ್ರೆ ಅದು ಅಲ್ಲಿಗೆ ಮಾತ್ರ ಸೀಮಿತ. ಹಾಗಾಗಿ ಈ ವರ್ಷ ಏಪ್ರಿಲ್ ನಮ್ಮ ಆನ್ಯುವಲ್ ಮೀಟಿಂಗ್ ನಲ್ಲಿ ಫೈನಲ್ ಮಾಡಿದ್ರು, ಇಲ್ಲ ನಾವು ಭಾರತದಾದ್ಯಂತ ಒಂದು ಕಾರ್ಯಕ್ರಮ ಮಾಡೋಣ, ದಾದೀಜಿಯವರ ಕಿರು ಪರಿಚಯ ಎಲ್ಲರಿಗೂ ಕೂಡ ಸಿಗಲಿ, ಅವರ ಸಾಧನೆ ಅನುಭವಕ್ಕೆ ಬರ್ಲಿ, ಎಲ್ಲರಿಗೂ ಕೂಡ ಅವರ ಶಕ್ತಿಯ ಅನುಭವ ಆಗ್ಲಿ ಅಂತ ಹೇಳಿ ನಮ್ಮ ಎಲ್ಲ ಸೇವಾ ಕೇಂದ್ರಗಳಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡ್ಲಿಕ್ಕೆ ನಿರ್ದೇಶನ ನೀಡಿದ್ರು. ಅದರಂತೆ ನಮ್ಮ ಅಣ್ಣಂದಿರು ಅಕ್ಕಂದಿರು ಬಹಳ ಪ್ರೀತಿಯಿಂದ ಎಲ್ಲರೂ ಮುಂದೆ ಬಂದ್ರು. ನಮಗೆ ಆಗಸ್ಟ್ ಅಂದ್ರೆ ರಕ್ಷಾಬಂಧನದ ತುಂಬಾ ಸೇವೆಯ ಸಮಯ, ಜನ್ಮಾಷ್ಟಮಿ, ರಕ್ಷಾಬಂಧನ ಎಲ್ಲ ನಡೀತಾ ಇರುತ್ತೆ. ಅಂಥದ್ರ ಮಧ್ಯದಲ್ಲಿ ರಕ್ತದಾನ ಶಿಬಿರನು ಕೂಡ ನಮ್ಮ ಎಲ್ಲ ಅಣ್ಣಂದಿರ ಅಕ್ಕಂದಿರು ಪ್ರೀತಿಯಿಂದ ಒಪ್ಕೊಂಡು ನಿನ್ನೆ ಕುಶಾಲನಗರದಲ್ಲಿ ನಡೀತು, ಇವತ್ತು ಗೋಣಿಕೊಪ್ಪದಲ್ಲಿ ನಡೀತಾ ಇದೆ. ನಮ್ಮ ಕರುಂಬಯ್ಯಣ್ಣವರು ತುಂಬಾ ಧೈರ್ಯ ತುಂಬಿದ್ರು, ಅಕ್ಕವ್ರೆ ನೀವು ಮಾಡಿ ತುಂಬಾ ಚೆನ್ನಾಗಾಗುತ್ತೆ, ನಮ್ ಟೀಮ್ ಬರ್ತೀವಿ, ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ಮಾಡಿ ಅಂತ ಹೇಳಿ. ಹಾಗೆ ಸೋಮವಾರ ನಮ್ಮ ಮಡಿಕೇರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮ MLA doctor Mantar Gowda ಅವ್ರು ಬರ್ತಿದ್ದಾರೆ. ಅಂದ್ರೆ ಒಂದು ಒಳ್ಳೆ ಕಾರ್ಯಕ್ಕೆ, ಒಂದು ಒಳ್ಳೆ ಸಂಕಲ್ಪಕ್ಕೆ ಒಳ್ಳೆ ಹೃದಯಗಳು ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ಅನ್ನೋದನ್ನ ನಾವು ಕೊಡಗಿನಲ್ಲಿ ನೋಡ್ತಾ ಇದ್ದೀವಿ. ಅನೇಕರು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.